ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ, ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿದ್ದೀವಿ ರೀ. ನಾವು ಇವಾಗ on the way to the ಹುಬ್ಳಿದೆ, ಸ್ವಲ್ಪ ಕೆಲಸ ಇದೆ. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ನೋಡೋಣ, ಗಾಡಿ ತೊಗೊಂಡು ಹೋಗ್ತಾರೆ ಗಾಡಿ ತೊಗೊಂಡು ಹೋಗೋಣ, ಇಲ್ಲಪ್ಪ ಅಂತಂದ್ರೆ ಬಸ್ಸಿಗೆ ಹೊರಡೋಣ. ಹಾಗಿದ್ರೆ ಹೊರಡೋಣ ಇವಾಗ. ನಮ್ಮ ಅಂಬಾರಿನ ಆಚೆ ತೆಗೋಣ ರೀ, ಹೊರಡೋ ಸಮಯ. ನಾವು ಬಸ್ ಸ್ಟಾಪ್ ಕಡೆ ಹೊರಡ್ತಾ ಇದ್ದೇವ್ರಿ. ಮಳೆ ಬೇರೆ ಸಣ್ಣಗೆ ಬರ್ತಾನೆ ಇದೆ. ಬಸ್ ಬಂತ್ರಿ, ಹೊರಡೋಣ. ತುಂಬಾ ರಶ್ ಇದೆ ಅನ್ಸತ್ತೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ದು ಸ್ಟಾಪ್ ಬರ್ತೈತ್ರಿ, ಹೇಳ್ಕೊಳ್ಳೋಣ. ಸ್ವಲ್ಪ ಮಳೆ ಕಡಿಮೆ ಇದೆ, ಅದೇ ಸಂತೋಷ. ನಾವಿವಾಗ ನಮ್ಮ ಹುಬ್ಬಳ್ಳಿಯ ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣದಲ್ಲಿದ್ದೇವೆ. ಟಾಪ್ ವ್ಯೂ ನೋಡ್ರಿ, ಇದೇನ್ ನೋಡ್ತಿದ್ದೀರಿ ಈಗ? ಇದು ನಮ್ಮ ಹುಬ್ಬಳ್ಳಿಯ ಹೊಸೂರು ಬಸ್ ನಿಲ್ದಾಣದ ಒಳಗಡೆ ಯಾವ ತರ ಇದೆ ನೋಡ್ರಿ. ಯಾವ್ದೋ ಒಂದು ಬಸ್ ಇದೆ ರೀ, ನೋಡೋಣ. ಮಳೆನೇ ಸ್ಟಾರ್ಟ್ ಆಯ್ತು.
ಬಸ್ ಫುಲ್ ಆಗಿಬಿಟ್ಟಿದೆ ರೀ ಆಲ್ರೆಡಿ. ಆಲ್ಮೋಸ್ಟ್ ಊರುಗಳಿಗೆ ಬಸ್ಗಳು ಕಡಿಮೆ ಇದಾವ್ರಿ, ಒಂದೇ ಬಸ್ ಇರ್ಬೇಕು, ಬಸ್ ಎಲ್ಲ ಫುಲ್ ಆಗಿಬಿಟ್ಟಿದೆ. ಬಸ್ ಹೊಡ್ತಾ ಇದ್ದಾರೆ, ನಮ್ಮ ಪ್ರಯಾಣವನ್ನು ಆರಂಭಿಸೋಣ. ನಾವು ಇವಾಗ on the way to the Raman Koppa ಇದ್ದಾವ್ರೆ. But ಬಸ್ಸಲ್ಲಿ ಸೀಟ್ ಇಲ್ಲ, ಹಂಗೆ ನಿಂತ್ಕೊಂಡು ಹೋಗೋದು. ಆಲ್ಮೋಸ್ಟ್ ಬಸ್ ಎಲ್ಲ ಫುಲ್ ಆಗಿದೆ ರೀ. ಯಾಕಂದ್ರೆ ಅವರು ಇಂಜಿನಿಯರಿಂಗ್ ಕಾಲೇಜ್ ಹೋಗ್ತೈತಿ ಬಸ್. ಆಲ್ಮೋಸ್ಟ್ ಎಲ್ಲ ಸ್ಟೂಡೆಂಟ್ಸ್ ಇದ್ದಾರೆ. ಆಲ್ಮೋಸ್ಟ್ ಬಸ್ಸಿಗೆ ಬಸ್ಸ ಖಾಲಿ ಆಗಿದೆ ನೋಡ್ರಿ, ಎಲ್ಲ ಸ್ಟೂಡೆಂಟ್ಸ್ ಇಳ್ಕೊಂಡ್ರಿ, ಬಸ್ಸ ಖಾಲಿ ಆಯ್ತು ನೋಡ್ರಿ. ಇನ್ನೇನು ಕೆಲವೇ ನಿಮಿಷಗಳಲ್ಲೇ ನಮ್ದು ಸ್ಟಾಪ್ ಬರ್ತೈತಿ, ಇಳ್ಕೊಳ್ಳೋಣ. ಮಳೆ ಸ್ಟಾರ್ಟ್ ಆಯ್ತಪ್ಪ. ಆಲ್ಮೋಸ್ಟ್ ನಾವ್ ಇವಾಗ ಲೊಕೇಶನ್ ಇದ್ದೇವ್ರಿ, ಹತ್ರನೇ ಇದೆ ಸ್ಟಾಪಿಗೆ, ಏನು ದೂರ ಇಲ್ಲ. ಇಲ್ಲಿ ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿದಾದ್ಮೇಲೆ ಕನೆಕ್ಟ್ ಆಗ್ತೇನೆ ರೀ ನಿಮಗೆ.
A few moments later.
Almost ಬಂದಿದ್ದೆಲ್ಲ ಕೆಲಸ ಮುಗಿತ್ರಿ, ನಾವು ರಿಟರ್ನ್ ಹೊರಡ್ತಿದ್ದೇವೆ ಇಲ್ಲಿಂದ. ಬಸ್ ಸ್ಟಾಪಿಗೆ ಬಂದ್ವಿ ರೀ ನಾವು, ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೇವೆ. ಇಲ್ಲಿ ಬಸ್ಗಳು ಬರೋದು ಸ್ವಲ್ಪ ಕಡಿಮೆ ರೀ, ಅದಕ್ಕೋಸ್ಕರ ನಾವು ಕ್ರೂಸರ್ಲ್ಲಿ ಹತ್ಕೊಂಡ್ಬಿಟ್ಟಿದ್ದೇವೆ. ಫೈನಲಿ ಸ್ಟಾಪ್ ಬಂತ ಇಳ್ಕೊಂಡ್ವಿ. ತುಂಬಾ ದಿನಗಳಾದ್ಮೇಲೆ ಕ್ರೂಸರಲ್ಲಿ ಪಯಣ. ಎಕ್ಸಾಕ್ಟ್ಲಿ ನಾವು ಇವಾಗ ಚೆನ್ನಮ್ಮ ಸರ್ಕಲ್ ಹತ್ರ ಇದ್ದೇವ್ರಿ. ಫ್ಲೈಓವರ್ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಿದೆ, ಯಾವ ತರ ಆಗಿದೆ ನೋಡ್ರಿ ನಮ್ಮ ಹುಬ್ಬಳ್ಳಿ. ಹಾಗೆ ಏನಾದ್ರು ತಿನ್ಕೊಂಡು ಹೋಗೋಣ ರೀ ಇಲ್ಲಿ. ಜಸ್ಟ್ ನಾವು ಅಯೋಧ್ಯೆ ರೆಸ್ಟೋರೆಂಟ್ ಬಂದೇವ್ರಿ, ಏನಾದ್ರು ತಗೊಳ್ಳೋಣ. ಸ್ಟಾರ್ಟ್ ಮಾಡೋಣ್ರಿ ನಮ್ದು ನಾಷ್ಟ. ಚೆನ್ನಾಗಿದೆ ಟೇಸ್ಟ್. ಪುರಿ ಬಾಜಿ, ಪುರಿ ಎಲ್ಲ ತಿಂದೈತ್ರಿ. ಟೀ ಕುಡಿಯೋಣ. ಬ್ರೇಕ್ಫಾಸ್ಟ್ ಮಾಡಿ ಟೀ ಕುಡಿದು ಮುಗಿತ್ರಿ, ನಾವು ಹೊರಡೋಣ ಇಲ್ಲಿಂದ. ನಗರ ಮತ್ತು ಉಪನಗರ ಸಾರಿಗೆ ಬಸ್ ನಿಲ್ದಾಣ, city and suburban bus terminal, Hubballi. Bus ಬಂತ್ರಿ, ಹತ್ಕೊಂಡ್ ಬಿಡೋಣ.
ನಾವು ನವನ ರೀಚ್ ಆಗೋದು ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಅಲ್ಲಿಂದ ಒಂದು 10 ಮಿನಿಟ್ಸ್, ಟೋಟಲ್ ಒಂದು 40 ಮಿನಿಟ್ಸ್ ಆಗುತ್ತೆ. ನಮ್ದು ಸ್ಟಾಪ್ ಬಂತ್ರಿ, ಇಳ್ಕೊಳ್ಳೋಣ ಇವಾಗ. ಹೊರಡೋಣ ರೀ. ಜಸ್ಟ್ ನಾವು ಮನೆಗೆ ಬಂದಿವ್ರಿ. ಗೂಗಲಿಂದ ನಮಗೆ ಒಂದು ಪೋಸ್ಟ್ ಬಂದಿದೆ AdSense ಕಡೆಯಿಂದ. ನೋಡ್ರಿ, ಇದು Google AdSense ಕಡೆಯಿಂದ ಕೋಡ್ ಬಂದಿದೆ ರೀ. ಅದನ್ನ ನೋಡೋಣ ಇವಾಗ. ಎಸ್, ಪಿನ್ ಅಪ್ಲೋಡ್ ಮಾಡೋಣ ಇವಾಗ. AdSense ಎರಡು ವೆರಿಫಿಕೇಷನ್ ಕಂಪ್ಲೀಟ್ ಆದ್ರಿ. ಒಂದು ಐಡೆಂಟಿಟಿ ವೆರಿಫಿಕೇಷನ್ ಮತ್ತು ಒಂದು ಅಡ್ರೆಸ್ ವೆರಿಫಿಕೇಷನ್. ಜಸ್ಟ್ ನಮಗೆ AdSense ಕಡೆಯಿಂದ ಒಂದು ಕೋಡ್ ಕಳಿಸಿದ್ರೆ 6 ಡಿಜಿಟ್ ಇರ್ತೈತೆ ರೀ ಅದು. ಅದನ್ನ ಪಿನ್ ಎಂಟರ್ ಮಾಡಿದ್ವಿ, ಎಲ್ಲ ಕಂಪ್ಲೀಟ್ ಪ್ರೊಸೀಜರ್ ಆಗ್ತಿದೆ. ತುಂಬ ಹೊತ್ತಾಯ್ತು ರೀ, ಊಟ ಮಾಡ್ಕೊಂಬರೋಣ ಇವಾಗ. ಜಸ್ಟ್ ನಾವು ಊಟ ಮುಗಿಸ್ಕೊಂಡು ಆಚೆ ಕಡೆ ಬಂದೇವ್ರಿ. ಮಳೆ ಸ್ವಲ್ಪ ಕಡಿಮೆ ಆಗಿದೆ.
ಭೂಮಿ ಎಡಿ ಹೊಡಿತೇವು. ಎಡಿ ಹೊಡೆದು ಯೂರಿಯಾ DAP ಹೊಡೆದು ಕಂಟ್ರೋಲ್ ತರ್ತೇವೆ.
ಇಷ್ಟ ಮಾಡಿದ್ರೆ ಸಾಕು, ಮತ್ ಬೇರೆ ಏನೂ ಬೇಡ.
ಎಲ್ಲಿ
ಅಷ್ಟು ಆಟೋಮೆಟಿಕ್ ಅದ ಕಂಟ್ರೋಲ್ ಬಂದೇ ಬರುತ್ತೆ.
ಬರ್ತದೆ.
ನಾವಿವಾಗ ಬೆಳೆಗಳ ನಿರ್ವಹಣೆ ಮತ್ತು ಕೊಯ್ಲು ಬಗ್ಗೆ ಮಾತಾಡೋಣ. ತೊಗರಿ ರೆಡಿ ಆಗ್ಬೇಕಂದ್ರೆ ಎಷ್ಟು ಟೈಮ್ ತೊಗೊಳ್ತೈತ್ರಿ ಇದು?
ಇದು 5ರಿಂದ 6 ತಿಂಗಳು ರೆಡಿ ಆಗ್ತದೆ.
5ರಿಂದ 6 ತಿಂಗಳು ರೆಡಿ ಆಕೈತಿ. ಸರ್, ಇದು ಫಸಲ್ ಬಂದ ಆದ್ಮೇಲೆ ಕಟಾವನ್ನ ಯಾವ ತರ ಮಾಡ್ತೀರಿ?
ಇದು ಕುಡ್ಗಿಲ್ಲಿ ಕಟ್.
ವಾಕ್ ಮಾಡ್ತಿದ್ದೀವಿ ರೀ, ಸ್ವಲ್ಪ ಲೈಟಾಗಿ ವಾಕ್ ಮಾಡ್ಕೊಂಡ್ ಬಂದ್ಬಿಡೋಣ. ಹಾಗೆ ನಮ್ಮ ಸ್ಟೆಫಿನೋ ಕರ್ಕೊಂಡು ಹೋಗ್ಬಿಡೋಣ ರೀ. ಎಷ್ಟು ಚೆನ್ನಾಗಿದೆ ನೋಡ್ರಿ ಹಸು. ಆಲ್ಮೋಸ್ಟ್ ನಮ್ದು ವಾಕಿಂಗ್ ಮುಗೀತ್ರಿ, ಹೊರಡೋಣ ಇವಾಗ. ನಮ್ದು ಕೋಳಿ ಮನೆನೂ ಲಾಕ್ ಮಾಡಿದ್ದಾರೆ. ನಮ್ಮದು ವಾಕಿಂಗ್ ಮುಗೀತಾ, ನಮ್ಮದು ಸ್ಟೆಫಿದು ವಾಕಿಂಗ್ ಮುಗೀತ್ರಿ. ನಾವು ಮತ್ತೆ ವರ್ಕ್ ಸ್ಟೇಷನ್ ಕಡೆ ಹೊರಡೋಣ. ಫ್ರೆಶ್ ಅಪ್ ಆಗಿ ವಾಕ್ ಮಾಡೋಣ ರೀ. ಟೈಮ್ ಇವಾಗ 8 ಗಂಟೆ ಆಗಿದೆ. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tune for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.